ಹಾಯ್ ಹಲೋ ಸೊ ರೈತ ಬಂಧುಗಳೇ ನಮಸ್ಕಾರ ರೀ. ನಾನು ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಅದೀನಿ ರೀ ನಮ್ಮ ಬಿಜಾಪುರ್ ತಾಲೂಕು ಒಳಗೆ, ಇದು ಯಾವ ಊರು ಸರ್ ಇದು?
ಜಾಲಗಿರಿ.
ಜಾಲಗೇರಿ ಊರೊಳಗದೀವಿ ರೀ, ಲೋಗಾಂವ್ ಒಳಗದೀವಿ. ಸೊ ಇವತ್ತ ನಾವು ಒಬ್ರು ಸರ್ ಅದಾರ್ರಿ, ವಸಂತ್ ಸರ್ ಅಂತೇಳಿ. ಸೊ ಅವ್ರಿಗೆ ನಾವು ನಮ್ಮ ಕಬ್ಬಿಗೆ ಯುವ ಕಿಸಾನ್ಗಳನ್ನ ಕೊಟ್ಟಿದ್ವಿ. ಸೊ ಯಾವ ರೀತಿ ರಿಸಲ್ಟ್ ಅದ, ಸೊ ಕಬ್ಬು ಬೆಳೆಯುವಂತ ಎಲ್ಲಾ ರೈತ ಬಂಧುಗಳಿಗೂ ಜಬರ್ದಸ್ತ್ ಆಗಿರುವಂತ ಮೀರಾ ಏಯ್ಟಿ ಸಿಕ್ಸ್ ಕಬ್ಬಿಗೆ ಒಳ್ಳೆ ರೀತಿಯಿಂದ ಸೊ ನೀವು ನೋಡಿದ್ರೆ ಸಾಕು ಯಾವ ರೀತಿ ಬಂದದ ಅಂತೇಳಿ ನಿಮಗೆ ಗೊತ್ತಾಗ್ತದ. ಸೊ ಅದನ್ನ ನಾವು ಸರ್ ಪರಿಚಯ ಮಾಡ್ಕೊಳ್ಳೋನು, ಮತ್ತೆ ಸರಿ ಕೇಳೋಣ್ರಿ ಯಾವ ರೀತಿ ಯೂಸ್ ಮಾಡ್ಯಾರ, ಮತ್ತೆ ಇದು ಎಷ್ಟು ತಿಂಗಳ ಕಬ್ಬದ. ಓಕೆ, ನಮಸ್ತೆ ಸರ್.
ನಮಸ್ಕಾರ.
ಹಾ, ಸ್ವಲ್ಪ ಇದು ಯಾವಾಗಿಂದ ಸ್ಟಾರ್ಟ್ ಮಾಡಿರಿ ಯೂಸ್ ಮಾಡ್ಲಿಕ್ಕೆ?
ಇದು ಹಚ್ಚಿ ಒಂದು ಹದಿನೈದು ದಿನದ ಮೇಲೆ ಡ್ರಿಂಚ್ ಮಾಡೀವಿ.
ಹಾ, ಹದಿನೈದು ದಿವ್ಸಿಗೆ ಡ್ರಿಂಚ್ ಮಾಡಿರಿ. ಹಾ ರೀ,
ಡ್ರಿಂಚ್ ಮಾಡೀವಿ. ಆಮೇಲೆ ಒಂದು ತಿಂಗಳ ಮೇಲೆ ಒಂದು ಸ್ಪ್ರೇ ತೊಗೊಂಡಿವಿ.
ತಿಂಗಳ ಮೇಲೆ ಒಂದು ಸ್ಪ್ರೇ ರೀ.
ವಿವಾ ಕಿಸಾನ್ king ಮತ್ತು ಗ್ರೋತ್ ಹಾಕಿ spray ತೊಗೊಂಡಿವಿ.
Kisan growth growth yes sir.
ಮತ್ತು ಡೆವಲಪರ ಗ್ರೋತ್ ಹಾಕಿ ಡ್ರಿಂಚ್ ಮಾಡೀವಿ.
ಡ್ರಿಂಚ್ ಮಾಡಿರಿ ಡ್ರಿಂಚ್ ಮಾಡಿರಿ.
ಹ್ಞೂ
ಸೊ ಟೋಟಲಿ ಸರ್ ಇಲ್ಲಿಗೆ ಎಷ್ಟು ತಿಂಗಳ ಕಬ್ಬದ್ರಿ ಇದು?
ಇದು ಆರು ತಿಂಗಳ ಕಬ್ಬು ಟೋಟಲಿ.
ಆರು ತಿಂಗಳ ಕಬ್ಬದ್ರಿ ಟೋಟಲ್. ಹಾ, ಆರು ತಿಂಗಳ ಕಬ್ಬ. ಸೊ ರೈತ ಬಂಧುಗಳೇ, ಸೊ ನೀವು ನೋಡ್ಬೋದು ಯಾವ ರೀತಿ ರಿಸಲ್ಟ್ ಅದ. ಸೊ ಇದು ರಿಸಲ್ಟ್ ಯಾವ ರೀತಿ ಅನಿಸ್ತದೆ ಸರ್ ನಿಮಗೆ?
ಸೊ ಬೆಸ್ಟ್ ಆಗೈತೆ ಸರ್. ನಮ್ಗೆ ಬೇರೆ ಯಾವ ಗೊಬ್ಬರನೂ ಹಾಕಿಲ್ಲ ನಾವು.
ಹಾ ಹಾ ಹಾ
ಗೌರ್ಮೆಂಟದ್ದು ಯಾವುದು ಡಿ ಎ ಪಿ ಏನೂ ಹಾಕಿಲ್ಲ.
ಹಾ ಹಾ
ನಾವೇನು ಮಾಡೀವಿ, ಅದೇ ನಮ್ಮ ನಮ್ದು ಇದು ಯುವ ವಿವಾ ಕಿಸಾನದ್ದೇ ಯೂಸ್ ಮಾಡೀವಿ ಎಲ್ಲ.
ಯುವ ಕಿಸಾನ್ ಯುವ ಕಿಸಾನ್ ಓಕೆ. ಸೊ ಯಾವುದೇ ರಾಸಾಯನಿಕ ಹಾಕಿಲ್ರಿ, ಯುವ ಕಿಸಾನ್ಗಳನ್ನ ಯೂಸ್ ಮಾಡಿದ್ದಾರೆ.
ಅದನ್ನು ಯೂಸ್ ಮಾಡ್ಕೊಂಡು ಬಂದೀವಿ. ಹ್ಞೂ
ಸೊ ನೋಡೋಣ್ರಿ ಯಾವ ರೀತಿ, ತಡ ಮಾಡಂಗಿಲ್ಲ, ರಿಸಲ್ಟ್ ನೋಡೋಣ ಯಾವ ರೀತಿ ಅದ, ಹೆಂಗದ, ಗಣಿಕಿ ಸೈಜ್ ಆಗಿರ್ಬೋದು, ಗಣಿಕಿ ಲೆಂತ್ ಆಗಿರ್ಬೋದು, ಯಾವ ರೀತಿ ಅದ ಮತ್ತೆ ನೋಡೋಣ. ಸೊ ಒಂದು ಬಡ್ಡಿಗೆ ಎಷ್ಟು ಕಬ್ಬು ಅದಾವನು ಅದು ಇಂಪಾರ್ಟೆಂಟ್ ಅದ ರೀ. ಸೊ ಅದನ್ನು ನಾವು ಕೂಡ ನೋಡೋಣ. ಸೊ ಬರ್ರಿ ಸರ್, ತೋರಿಸ್ಬೋದ್ರಿ ರೈತ ಬಂಧುಗಳೇ, ಇಲ್ಲಿ ನೋಡ್ಬೋದು ಯಾವ ರೀತಿ ಕಬ್ಬ ಐತೆ ಅಂತ ಹೇಳಿ ತೋರಿಸ್ರಿ ಸರ್. ಸೊ ವಸಂತ್ ಸರ್, ಇದು ಆರು ತಿಂಗಳ ಕಬ್ಬ. ಸೊ ಈ ರೀತಿ ಮೀರಾ ಏಯ್ಟಿ ಸಿಕ್ಸ್ ಕಬ್ಬ ಅಂತೂ ಈ ರೀತಿ ಬರ್ಲಾಕಿಲ್ಲ ನಮಗಂತೂ. ಸಾಕಷ್ಟು ಜನ ರೈತರಿಗೆ ನಾವು ಕೇಳಿವಿ ನೋಡಿವಿ, ಬಟ್ ಈ ರೀತಿ ಕಬ್ಬಂತೂ ಬಂದಿರಂಗಿಲ್ಲ. ಸೊ ನೋಡ್ಬೋದು ರೈತ ಬಂಧುಗಳೇ ಯಾವ ರೀತಿ ಅದ. ಸೊ ಮುಂದ್ ತೊಗೊಂಬ್ರಿ ಸರ್ ಹಂಗೆ ವಿಡಿಯೋ. ಸೊ ನೋಡ್ಬೋದು ರೈತ ಬಂಧುಗಳೇ ಯಾವ ರೀತಿ ಅದ ಕಬ್ಬು. ಸೊ ಇದು ಮೀರಾ ಏಯ್ಟಿ ಸಿಕ್ಸ್ ಕಬ್ಬು ರೀ. ಸೊ ನಿಮಗೆ ಎಣಿಸಿ ತೋರಿಸ್ತೀವಿ ಎಷ್ಟದ ನಾ ಆರು ತಿಂಗಳ ಕಬ್ಬ. ಸೊ ಯಾವ ರೀತಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಗಣಿಕೆ ರೀ. ಸೊ ಅದೇ ರೀತಿಯಾಗಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹನ್ನೆರಡು ಗಣಿಕೆ ರೀ. ಸೊ ಈ ರೀತಿ ಕಬ್ಬ್ ಅಂದ್ರೆ ಸೊ ಬಹಳ ಖುಷಿ ಆಗ್ತದೆ ಯುವ ಕಿಸಾನ್ ಮೇಲೆ ಈ ರೀತಿ ಕಬ್ಬು ಬೆಳೆದಿರೋದು ನೋಡಿದ್ರ. ಸೊ ಪ್ಯೂರ್ ಆರ್ಗ್ಯಾನಿಕ್ ಬೇಸ್ ಮೇಲೆ ಮೀರಾ ಏಯ್ಟಿ ಸಿಕ್ಸ್ ಕಬ್ಬ ಮತ್ತೆ ಗಣಕಿ ಸೈಜ್ ಒಂದೊಂದು ಗೇಣದವ್ರಿ ಟೋಟಲಿ. ಸೊ ನೋಡ್ಬೋದು ಯಾವ ರೀತಿ ಲೆಂತ್ ಅದ ಗಣಿಕೆದು. ಸರ್ ಮುಂದೆ ತಗೋರಿ, ವಿಡಿಯೋ ಕ್ಲೋಸ್ ತಗೋರಿ. ಸೊ ನೋಡ್ರಿ ಕಬ್ಬು ಯಾವ ರೀತಿ ಅದ. ಸೊ ಒಂದು ಬಡ್ಡಿಗೆ ನಿಮಗೆ ಹೇಳ್ಬೇಕಂದ್ರೆ ರೈತ ಬಂಧುಗಳೇ ಇದು ಬಹಳ ಇಂಪಾರ್ಟೆಂಟ್ ಅದ. ಒಂದು ಬಡ್ಡಿಗೆ ಎಷ್ಟು ಕಬ್ಬು ಅದ ನೋಡ್ರಿ, ಅದು ಕೂಡ ನೋಡ್ರಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಮಿನಿಮಮ್ ಒಂಬತ್ತು ಕಬ್ಬು ಅದಾವ್ರಿ. ಎಷ್ಟು ಅದಾವ್ರಿ? ಒಂಬತ್ತು ಕಬ್ಬು ಅದಾವು. ಸೊ ಇದೇ ರೀತಿಯಾಗಿ ಇಲ್ಲಿನೂ ಕೂಡ ನೋಡ್ಬೋದು ಒಂದೇ ಬಡ್ಡಿಗೆ ಯಾವ ರೀತಿ ಎಷ್ಟು ಅದ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಮಿನಿಮಮ್ ಹತ್ತು, ಒಂದು ಒಂದು ಬಡ್ಡಿ ಹತ್ತು ಒಂಬತ್ತು ಈ ರೀತಿ ಕಬ್ಬುಗಳು ಲೆಂತ್ಗೆ ಒಂದು ಒಂದೇ ಲೆವೆಲ್ ಆಗಿ ಬೆಳೆದು ಬಂದವು. ಸೊ ನಿಮಗೆ ಹೇಳೋದು ಇಷ್ಟೇ ರೀ. ಸೊ ನಮ್ಮ ಯುವ ಕಿಸಾನ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ರಿ. ಸೊ ಖರ್ಚನ್ನು ಕಡಿಮೆ ಮಾಡ್ರಿ ಅಂತ ಹೇಳ್ತಾ, ಭೂಮಿನ ಉಳಿಸ್ರಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಜೈ ಹಿಂದ್, ಜೈ ಮಠ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.